Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಮೂರು, ದತ್ತಾಂಶಗಳ ನಿರ್ವಹಣೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಒಂದರ ಒಂದರಿಂದ ಐದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ನಿಮ್ಮ ತರಗತಿಯ ಯಾವುದೇ ಹತ್ತು ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿ ಕಂಡುಹಿಡಿಯಿರಿ. ಇಲ್ಲಿ ನೀವು ನಿಮ್ಮ ತರಗತಿಯಲ್ಲಿರುವ ಯಾವುದೇ ಹತ್ತು ವಿದ್ಯಾರ್ಥಿಗಳ ಎತ್ತರಗಳನ್ನು ಬರೆದುಕೊಂಡು ಅದರಲ್ಲಿ ಎತ್ತರಗಳ ವ್ಯಾಪ್ತಿಯನ್ನು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನಾವು ಉದಾಹರಣೆಯಾಗಿ ಹತ್ತು ವಿದ್ಯಾರ್ಥಿಗಳ ಎತ್ತರಗಳನ್ನು ಬರೆದಿದ್ದೇವೆ. ಒಂದು ನೂರ ಇಪ್ಪತ್ತೈದು ಸೆಂಟಿಮೀಟರ್, ಒಂದು ನೂರ ಅರವತ್ತೈದು ಸೆಂಟಿಮೀಟರ್, ಒಂದು ನೂರ ಮೂವತ್ತೇಳು ಸೆಂಟಿಮೀಟರ್, ಒಂದು ನೂರ ನಲವತ್ತಾರು ಸೆಂಟಿಮೀಟರ್, ಒಂದು ನೂರ ಐವತ್ತೆಂಟು ಸೆಂಟಿಮೀಟರ್, ಒಂದು ನೂರ ನಲವತ್ತೊಂಬತ್ತು, ಒಂದು ನೂರ ಮೂವತ್ತೊಂದು, ಒಂದು ನೂರ ಇಪ್ಪತ್ತೊಂದು, ಒಂದು ನೂರ ಎಪ್ಪತ್ತೊಂದು ಮತ್ತು ಒಂದು ನೂರ ಐವತ್ತೆರಡು ಸೆಂಟಿಮೀಟರ್ ಎಂದು ನಾವು ಹತ್ತು ವಿದ್ಯಾರ್ಥಿಗಳ ಎತ್ತರಗಳನ್ನು ಉದಾಹರಣೆಯಾಗಿ ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ನಾವು ವಿದ್ಯಾರ್ಥಿಯ ಗರಿಷ್ಠ ಎತ್ತರ ಅಂದರೆ ಹೆಚ್ಚಿಗೆ ಇರುವ ವಿದ್ಯಾರ್ಥಿಯ ಎತ್ತರವನ್ನು ನೋಡೋಣ. ಇಲ್ಲಿ ಗರಿಷ್ಠ ಎತ್ತರ ಒಂದು ನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ವಿದ್ಯಾರ್ಥಿಯ ಕನಿಷ್ಠ ಎತ್ತರ ಅಂದರೆ ಕಡಿಮೆ ಎತ್ತರವಿರುವ ವಿದ್ಯಾರ್ಥಿಯು ಇಲ್ಲಿ ಒಂದು ನೂರ ಇಪ್ಪತ್ತೊಂದು ಸೆಂಟಿಮೀಟರ್ ಇರುವ ವಿದ್ಯಾರ್ಥಿಯಾಗಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಯ ಕನಿಷ್ಠ ಎತ್ತರ ಒಂದು ನೂರ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಇಲ್ಲಿ ನಾವು ಈಗ ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿಯನ್ನ ಕಂಡುಹಿಡಿಯುವಾಗ ವಿದ್ಯಾರ್ಥಿಯ ಗರಿಷ್ಠ ಎತ್ತರದಲ್ಲಿ ವಿದ್ಯಾರ್ಥಿಯ ಕನಿಷ್ಠ ಎತ್ತರವನ್ನು ಕಳೆಯಬೇಕು. ಅಂದರೆ ಹೆಚ್ಚಿಗೆ ಇರುವ ಎತ್ತರದಲ್ಲಿ ಕಡಿಮೆ ಎತ್ತರವನ್ನು ಕಳೆಯಬೇಕಾಗಿದೆ. ಈಗ ನಾವು ಬರೆಯೋಣ. ಹೆಚ್ಚಿಗೆ ಎತ್ತರ ಒಂದು ನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಮೈನಸ್ ಇಲ್ಲಿ ಕಡಿಮೆ ಎತ್ತರ ಒಂದು ನೂರ ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ, ಈಕ್ವಲ್ಸ್ ಟು ಒಂದು ನೂರ ಎಪ್ಪತ್ತೊಂದರಲ್ಲಿ ಒಂದು ನೂರ ಇಪ್ಪತ್ತೊಂದು ಸೆಂಟಿಮೀಟರನ್ನು ಕಳೆದಾಗ ಐವತ್ತು ಸೆಂಟಿಮೀಟರ್ ಬಂದಿದೆ. ಆದ್ದರಿಂದ ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿ ಇಲ್ಲಿ ಐವತ್ತು ಸೆಂಟಿಮೀಟರ್ ಬಂದಿದೆ. ನೀವು ಇದೇ ರೀತಿಯ ಬೇರೆ ಉದಾಹರಣೆಗಳನ್ನು ತೆಗೆದುಕೊಂಡು ವ್ಯಾಪ್ತಿಯನ್ನು ಬೇಕಾದರೂ ಕಂಡುಹಿಡಿಯಬಹುದಾಗಿದೆ. ಪ್ರಶ್ನೆ ನಂಬರ್ ಎರಡು, ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕ ರಚಿಸಿ. ಇಲ್ಲಿ ಅಂಕಗಳನ್ನು ನೀಡಲಾಗಿದೆ. ನಾಲ್ಕು, ಆರು, ಏಳು, ಐದು, ಮೂರು, ಐದು, ನಾಲ್ಕು, ಐದು, ಎರಡು, ಆರು, ಎರಡು, ಐದು, ಒಂದು, ಒಂಬತ್ತು, ಆರು, ಐದು, ಎಂಟು, ನಾಲ್ಕು, ಆರು, ಏಳು ಈ ರೀತಿಯ ಅಂಕಗಳನ್ನು ಕೊಟ್ಟು ಮತ್ತು ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲಿ ಯಾವ ಸಂಖ್ಯೆಯು ಅತ್ಯಂತ ದೊಡ್ಡದಾಗಿದೆ? ಇಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಬರೆಯಬೇಕು. ದೊಡ್ಡ ಸಂಖ್ಯೆ ಒಂಬತ್ತು. ಇಲ್ಲಿ ಎಲ್ಲ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಆಗಿದೆ. ಯಾವ ಸಂಖ್ಯೆಯು ಅತ್ಯಂತ ಚಿಕ್ಕದಾಗಿದೆ? ಚಿಕ್ಕ ಅಂಕಿ ಇವುಗಳಲ್ಲಿ ಒಂದು ಆಗಿದೆ, ಒಂದು ಎಂದು ನಾವು ಬರೆದಿದ್ದೇವೆ. ಮೂರನೇ ಪ್ರಶ್ನೆ, ದತ್ತಾಂಶಗಳ ವ್ಯಾಪ್ತಿ ಏನು? ಇಲ್ಲಿ ನಾವು ಮೊದಲನೇ ಲೆಕ್ಕದಲ್ಲಿ ಮಾಡಿದಂತೆ ದತ್ತಾಂಶಗಳ ವ್ಯಾಪ್ತಿಯನ್ನ ಕಂಡುಹಿಡಿಯುವಾಗ ಹೆಚ್ಚಿಗೆ ಸಂಖ್ಯೆಯಲ್ಲಿ ಕಡಿಮೆ ಸಂಖ್ಯೆಯನ್ನ ಕಳೆಯಬೇಕು. ಇಲ್ಲಿ ಹೆಚ್ಚಿಗೆ ಸಂಖ್ಯೆ ಎಂದರೆ ಅತಿ ಹೆಚ್ಚು ಅಂಕಗಳನ್ನ ಕೊಡಲಾಗಿದೆ. ಅತಿ ಹೆಚ್ಚು ಅಂಕಗಳಲ್ಲಿ ನಾವು ಕಡಿಮೆ ಅಂಕಗಳನ್ನ ಕಳೆದಾಗ ವ್ಯಾಪ್ತಿಯನ್ನ ಕಂಡುಹಿಡಿಯಬಹುದಾಗಿದೆ. ಆದ್ದರಿಂದ ವ್ಯಾಪ್ತಿ ಅಥವಾ ಇಲ್ಲಿ ಶ್ರೇಣಿ ಎಂದು ಕೂಡ ತೆಗೆದುಕೊಳ್ಳಬಹುದು. ವ್ಯಾಪ್ತಿ ಈಕ್ವಲ್ಸ್ ಟು ಅತಿ ಹೆಚ್ಚು ಅಂಕಗಳು ಮೈನಸ್ ಕಡಿಮೆ ಅಂಕಗಳು. ಇಲ್ಲಿ ಅತಿ ಹೆಚ್ಚು ಅಂಕ ಒಂಬತ್ತು ಮತ್ತು ಅತಿ ಕಡಿಮೆ ಅಂಕ ಒಂದು ಆಗಿದೆ. ಒಂಬತ್ತರಲ್ಲಿ ಈಗ ನಾವು ಒಂದನ್ನು ಕಳೆದಾಗ ಉತ್ತರ ಎಂಟು ಬಂದಿದೆ. ಆದ್ದರಿಂದ ಇಲ್ಲಿ ಕೊಟ್ಟಿರುವ ದತ್ತಾಂಶಗಳಲ್ಲಿ ಬಂದಿರುವಂತಹ ವ್ಯಾಪ್ತಿ ಎಂಟು. ಈಗ ನಾಲ್ಕನೇ ಪ್ರಶ್ನೆಯಲ್ಲಿ ಅಂಕಗಣಿತ ಸರಾಸರಿ ಕಂಡುಹಿಡಿಯಿರಿ ಎಂದು ಕೇಳಲಾಗಿದೆ. ಈಗ ನಾವು ಇಲ್ಲಿ ಸರಾಸರಿಯನ್ನ ಕಂಡುಹಿಡಿಯುವಾಗ ಗಳಿಸಿದ ಅಂಕಗಳ ಮೊತ್ತ ಅಂದರೆ ಇಲ್ಲಿ ಕೊಟ್ಟಿರುವ ಎಲ್ಲ ಸಂಖ್ಯೆಗಳನ್ನು ನಾವು ಕೂಡಿಸಿ ಮತ್ತು ಇಲ್ಲಿ ಎಷ್ಟು ಸಂಖ್ಯೆಗಳಿದ್ದಾವೆಯೋ ಆ ಸಂಖ್ಯೆಗಳಿಂದ ನಾವು ಭಾಗಿಸಬೇಕಾಗಿದೆ. ಇಲ್ಲಿ ಇಪ್ಪತ್ತು ಅಂಕಿಗಳನ್ನು ಕೊಡಲಾಗಿದೆ. ಆದ್ದರಿಂದ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ತು, ಗಳಿಸಿದ ಅಂಕಗಳ ಮೊತ್ತ ಈ ಪ್ರತಿಯೊಂದು ಸಂಖ್ಯೆಗಳನ್ನು ನಾವು ನಾಲ್ಕು ಪ್ಲಸ್ ಆರು ಪ್ಲಸ್ ಏಳು ಈ ರೀತಿಯಾಗಿ ಇವೆಲ್ಲ ಅಂಕಿಗಳನ್ನು ಕೂಡಿಸಿದಾಗ ನಮಗೆ ಇಲ್ಲಿ ಉತ್ತರ ನೂರು ಬಂದಿದೆ. ಇಲ್ಲಿ ಗಳಿಸಿದ ಅಂಕಗಳ ಮೊತ್ತ ನೂರು ಡಿವೈಡೆಡ್ ಬೈ ವಿದ್ಯಾರ್ಥಿಗಳ ಸಂಖ್ಯೆ ಒಟ್ಟು ಇಪ್ಪತ್ತು ವಿದ್ಯಾರ್ಥಿಗಳ ಅಂಕಗಳಾಗಿದ್ದಾವೆ. ಆದ್ದರಿಂದ ಇಪ್ಪತ್ತು. ಇಲ್ಲಿ ಇಪ್ಪತ್ತೊಂದಲೇ ಇಪ್ಪತ್ತೈದಲೇ ನೂರು ಆಗಿದೆ. ಆದ್ದರಿಂದ ಇಲ್ಲಿ ಸರಾಸರಿಯನ್ನು ನಾವು ಐದು ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಕೋಷ್ಟಕ ರಚಿಸಲು ಹೇಳಲಾಗಿದೆ. ಇಲ್ಲಿ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕ ರಚಿಸಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ ಕೋಷ್ಟಕವನ್ನು ರಚಿಸಿದ್ದೇವೆ. ಕೋಷ್ಟಕ ರಚಿಸುವಾಗ ಅಂಕಗಳು ಮತ್ತು ಗೀಟುಗಳಲ್ಲಿ ನಾವು ಅಂಕಗಳನ್ನು ಬರೆಯಬೇಕು ಮತ್ತು ಆವೃತ್ತಿ ಎಂದು ನಾವು ಬರೆದಿದ್ದೇವೆ. ಆವೃತ್ತಿ ಎಂದರೆ ಇಲ್ಲಿ ಅಂಕಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಈ ರೀತಿಯ ಅಂಕಗಳನ್ನೇ ಇಲ್ಲಿ ಅದಲು ಬದಲಾಗಿ ಕೊಡಲಾಗಿದೆ. ಇಲ್ಲಿ ನೀವು ಉತ್ತರದಲ್ಲಿ ನೋಡಬಹುದು, ಒಂದರಿಂದ ಒಂಬತ್ತು ಅಂಕಿಗಳನ್ನು ಅದಲು ಬದಲು ಮಾಡಿ ಕೊಟ್ಟಿದ್ದಾರೆ. ಈಗ ಆವೃತ್ತಿ ಎಂದರೆ ಒಂದು ಎನ್ನುವ ಸಂಖ್ಯೆ ಎಷ್ಟು ಬಾರಿ ಬಂದಿದೆ ಎಂದು ನಾವು ನೋಡಬೇಕು. ಇಲ್ಲಿ ಒಂದು ಎನ್ನುವ ಸಂಖ್ಯೆ ಒಂದು ಬಾರಿ ಬಂದಿದೆ. ಎರಡು ಎನ್ನುವ ಸಂಖ್ಯೆ ಎಷ್ಟು ಬಾರಿ ಬಂದಿದೆ ಎಂದು ನೋಡೋಣ. ಒಂದು, ಎರಡು, ಎರಡು ಬಾರಿ ಎರಡು ಎನ್ನುವ ಸಂಖ್ಯೆ ಬಂದಿದೆ. ಈ ರೀತಿ ನಾವು ಆವೃತ್ತಿಯನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ಅಂಕಗಳನ್ನು ಬರೆದಿದ್ದೇವೆ. ಗೀಟುಗಳನ್ನು ನೀವು ಆರನೇ ತರಗತಿಯಲ್ಲಿ ಕಲಿತಿದ್ದೀರಿ. ಇಲ್ಲಿ ಒಂದು ಇದೆ, ಒಂದಕ್ಕೆ ನಾವು ಒಂದು ಗೀಟನ್ನು ಹಾಕಬೇಕು, ಎರಡಕ್ಕೆ ಎರಡು, ಮೂರಕ್ಕೆ ಮೂರು, ನಾಲ್ಕಕ್ಕೆ ನಾವು ನಾಲ್ಕು ಗೀಟುಗಳನ್ನು ಎಳೆದಿದ್ದೇವೆ. ಐದು ಗೀಟುಗಳನ್ನು ಮಾಡುವಾಗ ನಾಲ್ಕು ಗೀಟನ್ನು ಎಳೆದು ನಾವು ಒಂದು ಅಡ್ಡ ಗೀಟನ್ನು ಎಳೆಯಬೇಕಾಗಿದೆ. ಇದು ಐದನ್ನು ಸೂಚಿಸುವುದು. ಆರನೇ ಗೀಟನ್ನು ನಾವು ಬರೆಯುವಾಗ ಒಂದು, ಎರಡು, ಮೂರು, ನಾಲ್ಕು, ಐದನೇ ಗೀಟನ್ನು ನಾವು ಅಡ್ಡಲಾಗಿ ಹಾಕುತ್ತೇವೆ. ಆರು ಬರೆಯುವಾಗ ನಾವು ಇದಕ್ಕೆ ಇನ್ನೊಂದನ್ನು ಕೂಡಿಸಬೇಕು. ಏಳು ಬರೆಯುವಾಗ ಐದು ಗೀಟುಗಳು ಪ್ಲಸ್ ಎರಡು, ಎಂಟು ಬರೆಯುವಾಗ ಐದು ಗೀಟು ಪ್ಲಸ್ ಮೂರು, ಒಂಬತ್ತು ಬರೆಯುವಾಗ ಐದು ಗೀಟು ಪ್ಲಸ್ ನಾಲ್ಕು ಎಂದು ನಾವು ಬರೆಯಬೇಕು. ಇಲ್ಲಿ ಆವೃತ್ತಿ ಮೊದಲೇ ಹೇಳಿದಂತೆ ಒಂದು ಎನ್ನುವ ಸಂಖ್ಯೆ ಒಂದು ಬಾರಿ ಬಂದಿದೆ, ಎರಡು ಎನ್ನುವ ಸಂಖ್ಯೆ ಎರಡು ಬಾರಿ, ಮೂರು ಎನ್ನುವ ಸಂಖ್ಯೆ ಒಂದು ಬಾರಿ ಬಂದಿದೆ, ನಾಲ್ಕು ಎನ್ನುವ ಸಂಖ್ಯೆ ಮೂರು ಬಾರಿ, ಐದು ಎನ್ನುವ ಸಂಖ್ಯೆ ಐದು ಬಾರಿ ಬಂದಿದೆ, ಆರು ಎನ್ನುವ ಸಂಖ್ಯೆ ನಾಲ್ಕು ಬಾರಿ, ಏಳು ಎನ್ನುವ ಸಂಖ್ಯೆ ಎರಡು ಬಾರಿ, ಎಂಟು ಎನ್ನುವ ಸಂಖ್ಯೆ ಒಂದು ಬಾರಿ ಮತ್ತು ಇಲ್ಲಿ ಒಂಬತ್ತು ಎನ್ನುವ ಸಂಖ್ಯೆ ಕೂಡ ಒಂದು ಬಾರಿ ಬಂದಿದೆ. ಈ ರೀತಿಯಾಗಿ ನಾವು ಆವೃತ್ತಿಯನ್ನು ಬರೆಯಬೇಕು.
ಪ್ರಶ್ನೆ ನಂಬರ್ ಮೂರು, ಮೊದಲ ಐದು ಪೂರ್ಣ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. ಇಲ್ಲಿ ನಾವು ಮೊದಲ ಐದು ಪೂರ್ಣ ಸಂಖ್ಯೆಗಳನ್ನು ಬರೆದು ಅವುಗಳ ಸರಾಸರಿಯನ್ನು ಕಂಡುಹಿಡಿಯಬೇಕು. ಮೊದಲ ಐದು ಪೂರ್ಣ ಸಂಖ್ಯೆಗಳು ಎಂದರೆ ಸೊನ್ನೆಯಿಂದ ನಾಲ್ಕರವರೆಗಿರುವ ಸಂಖ್ಯೆಗಳನ್ನು ನಾವು ಪೂರ್ಣ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಇವು ಮೊದಲ ಐದು ಪೂರ್ಣ ಸಂಖ್ಯೆಗಳಾಗಿದ್ದಾವೆ. ಸೊನ್ನೆ, ಒಂದು, ಎರಡು, ಮೂರು ಮತ್ತು ನಾಲ್ಕು. ಈಗ ನಾವು ಸರಾಸರಿಯನ್ನು ಮಾಡುವಾಗ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ ಇಲ್ಲಿರುವ ಸಂಖ್ಯೆಗಳಿಂದ ನಾವು ಭಾಗಿಸಬೇಕು. ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು ಸಂಖ್ಯೆಗಳಿವೆ. ಐದರಿಂದ ನಾವು ಭಾಗಿಸಬೇಕು. ಆದ್ದರಿಂದ ಐದು ಪೂರ್ಣಾಂಕಗಳ ಸರಾಸರಿ ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಕೂಡಿಸಿದ್ದೇವೆ. ಈಗ ಇಲ್ಲಿ ಐದು ಸಂಖ್ಯೆಗಳನ್ನು ಕೊಡಲಾಗಿದೆ, ಐದರಿಂದ ನಾವು ಭಾಗಿಸಬೇಕು. ಇಲ್ಲಿ ನಾಲ್ಕು ಪ್ಲಸ್ ಮೂರು ಏಳು, ಏಳು ಪ್ಲಸ್ ಎರಡು ಒಂಬತ್ತು, ಒಂಬತ್ತಕ್ಕೆ ಒಂದನ್ನು ಕೂಡಿಸಿದಾಗ ಹತ್ತು ಬಂದಿದೆ. ಇಲ್ಲಿ ಐದಕ್ಕೆ ಐದು, ಐದು ಒಂದ್ಲೆ ಐದು ಎರಡ್ಲೆ ಹತ್ತು. ಆದ್ದರಿಂದ ಇಲ್ಲಿ ಐದು ಪೂರ್ಣಾಂಕಗಳ ಸರಾಸರಿ ಉತ್ತರ ಎರಡು ಬಂದಿದೆ. ಪ್ರಶ್ನೆ ನಂಬರ್ ನಾಲ್ಕು, ಒಬ್ಬ ಕ್ರಿಕೆಟ್ ಆಟಗಾರನು ಎಂಟು ಇನ್ನಿಂಗ್ಸ್ನಲ್ಲಿ ಗಳಿಸಿದ ರನ್ಗಳು ಮುಂದಿನಂತಿವೆ. ಇಲ್ಲಿ ಒಬ್ಬ ಕ್ರಿಕೆಟ್ ಆಟಗಾರನು ಪಡೆದಿರುವಂತಹ ರನ್ಗಳನ್ನು ಕೊಟ್ಟಿದ್ದಾರೆ. ಐವತ್ತೆಂಟು, ಎಪ್ಪತ್ತಾರು, ನಲವತ್ತು, ಮೂವತ್ತೈದು, ನಲವತ್ತಾರು, ನಲವತ್ತೈದು, ಸೊನ್ನೆ ಮತ್ತು ಒಂದು ನೂರು. ಇಲ್ಲಿ ನಾವು ಈಗ ಸರಾಸರಿ ರನ್ಗಳನ್ನು ಕಂಡುಹಿಡಿಯಬೇಕು. ಸರಾಸರಿ ರನ್ಗಳನ್ನು ಕಂಡುಹಿಡಿಯುವಾಗ ಇಲ್ಲಿ ಕೊಟ್ಟಿರುವ ಎಲ್ಲ ಸಂಖ್ಯೆಗಳನ್ನು ನಾವು ಮೊದಲು ಕೂಡಿಸಬೇಕಾಗುತ್ತದೆ. ಕೂಡಿಸಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಇನ್ನಿಂಗ್ಸ್ನಲ್ಲಿ ಅವನು ರನ್ನುಗಳನ್ನು ಪಡೆದಿದ್ದಾನೆ. ಆ ಎಂಟರಿಂದ ನಾವು ಈಗ ಇಲ್ಲಿ ಕೂಡಿಸಿ ಬಂದ ಉತ್ತರದಿಂದ ನಾವು ಭಾಗಿಸಬೇಕು. ಇಲ್ಲಿ ಎಂಟು ಇನ್ನಿಂಗ್ಸ್ನಲ್ಲಿ ಗಳಿಸಿದ ರನ್ಗಳು, ಇಲ್ಲಿ ಕೊಟ್ಟಿರುವ ರನ್ಗಳನ್ನು ಬರೆದಿದ್ದೇವೆ. ಐವತ್ತೆಂಟು, ಎಪ್ಪತ್ತಾರು, ನಲವತ್ತು, ಮೂವತ್ತೈದು, ನಲವತ್ತಾರು, ನಲವತ್ತೈದು, ಸೊನ್ನೆ ಮತ್ತು ಒಂದು ನೂರು ಸರಾಸರಿ ರನ್ಗಳು. ಈ ಎಲ್ಲ ಸಂಖ್ಯೆಗಳನ್ನು ಈಗ ನಾವು ಇಲ್ಲಿ ಕೂಡಿಸಿದ್ದೇವೆ. ಕೂಡಿಸಿ ಇಲ್ಲಿ ಎಂಟು ಇನ್ನಿಂಗ್ಸ್ ಇದೆ, ಆದ್ದರಿಂದ ಎಂಟರಿಂದ ನಾವು ಭಾಗಿಸಬೇಕು. ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಉತ್ತರ ನಾಲ್ಕು ನೂರು ಬಂದಿದೆ. ನಾಲ್ಕು ನೂರನ್ನು ನಾವು ಈಗ ಎಂಟರಿಂದ ಭಾಗಿಸಬೇಕು. ಇಲ್ಲಿ ಎಂಟು ಒಂದ್ಲೆ ಎಂಟೈದ್ಲೆ ನಲವತ್ತು, ಐದು ಮತ್ತು ಸೊನ್ನೆ ಬಂದಿದೆ. ಅಂದರೆ ಇಲ್ಲಿ ಈಗ ಸರಾಸರಿ ರನ್ಗಳು ನಮಗೆ ಐವತ್ತು. ಪ್ರಶ್ನೆ ನಂಬರ್ ಐದು, ಮುಂದಿನ ಕೋಷ್ಟಕವು ಪ್ರತಿ ಆಟಗಾರನು ನಾಲ್ಕು ಆಟಗಳಲ್ಲಿ ಗಳಿಸಿದ ಅಂಕಗಳನ್ನು ತೋರಿಸುತ್ತದೆ. ಇಲ್ಲಿ ಆಟಗಾರರು ಆಡಿದ ಆಟಗಳ ರನ್ಗಳನ್ನು ತೋರಿಸಿದ್ದಾರೆ. ಇಲ್ಲಿ ರನ್ಗಳು ಎಂದರೆ ನಾವು ಅಂಕಗಳು ಎಂದು ಕೂಡ ತೆಗೆದುಕೊಳ್ಳಬಹುದು. ಇಲ್ಲಿ ಆಟಗಾರ ಎ ಎ ಆಟಗಾರನು ಆಟ ಒಂದರಲ್ಲಿ ಹದಿನಾಲ್ಕು ಅಂಕ, ಆಟ ಎರಡರಲ್ಲಿ ಹದಿನಾರು ಅಂಕ, ಆಟ ಮೂರರಲ್ಲಿ ಹತ್ತು ಮತ್ತು ಆಟ ನಾಲ್ಕರಲ್ಲಿ ಹತ್ತು ರನ್ನನ್ನು ಗಳಿಸಿದ್ದಾನೆ. ಬಿ ಆಟಗಾರನು ಆಟ ಒಂದರಲ್ಲಿ ಸೊನ್ನೆ, ಆಟ ಎರಡರಲ್ಲಿ ಎಂಟು ಅಂಕ, ಆಟ ಮೂರರಲ್ಲಿ ಆರು ಅಂಕ, ಆಟ ನಾಲ್ಕರಲ್ಲಿ ನಾಲ್ಕು ಅಂಕಗಳನ್ನು ಗಳಿಸಿದ್ದಾನೆ. ಮತ್ತು ಇಲ್ಲಿ ಸಿ ಆಟಗಾರನು ಆಟ ಒಂದರಲ್ಲಿ ಎಂಟು ಅಂಕ, ಎರಡನೇ ಆಟದಲ್ಲಿ ಹನ್ನೊಂದು ಅಂಕ. ಇಲ್ಲಿ ಮೂರನೇ ಆಟವನ್ನು ಸಿ ಆಟಗಾರ ಆಡಿಲ್ಲ ಮತ್ತು ನಾಲ್ಕನೇ ಆಟಗಳಲ್ಲಿ ಹದಿಮೂರು ಅಂಕಗಳನ್ನು ಗಳಿಸಿದ್ದಾನೆ. ಈಗ ನಾವು ಈ ಅಂಕಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ ಮೊದಲನೇ ಪ್ರಶ್ನೆ, ಪ್ರತಿ ಆಟದಲ್ಲಿ ಎಯ ಸರಾಸರಿ ಅಂಕವನ್ನು ನಿರ್ಧರಿಸಲು ಸರಾಸರಿ ಕಂಡುಹಿಡಿಯಿರಿ. ಈಗ ನಾವು ಇಲ್ಲಿ ಆಟಗಾರ ಎದ ಸರಾಸರಿ ಅಂಕಗಳನ್ನು ಕಂಡುಹಿಡಿಯಬೇಕು. ಸರಾಸರಿ ಅಂಕಗಳನ್ನು ಕಂಡುಹಿಡಿಯುವಾಗ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ ಇಲ್ಲಿ ನಾಲ್ಕು ಬಾರಿ ಆಟಗಳನ್ನು ಆಡಲಾಗಿದೆ. ಇಲ್ಲಿ ಕೂಡಿಸಿ ನಾವು ನಾಲ್ಕರಿಂದ ಭಾಗಿಸೋಣ. ಇಲ್ಲಿ ಎಯ ಅಂಕಗಳು, ಎ ಇಲ್ಲಿ ಹದಿನಾಲ್ಕು, ಹದಿನಾರು, ಹತ್ತು ಮತ್ತು ಹತ್ತು ಎಂದು ನಾಲ್ಕು ಅಂಕಗಳನ್ನು ಪಡೆದಿದ್ದಾನೆ. ಎಯ ಅಂಕಗಳು ಇಲ್ಲಿ ಬರೆದಿದ್ದೇವೆ. ಸರಾಸರಿ ಈಕ್ವಲ್ಸ್ ಟು ಈ ಎಲ್ಲ ಅಂಕಗಳನ್ನು ಈಗ ನಾವು ಕೂಡಿಸಬೇಕು. ಕೂಡಿಸಿ ನಾಲ್ಕು ಆಟಗಳಿರುವುದರಿಂದ ನಾವು ನಾಲ್ಕರಿಂದ ಭಾಗಿಸೋಣ. ಇಲ್ಲಿ ನಾವು ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ಐವತ್ತು ಬಂದಿದೆ. ಐವತ್ತಕ್ಕೆ ನಾವು ಈಗ ನಾಲ್ಕರಿಂದ ಭಾಗಿಸೋಣ. ಇಲ್ಲಿ ನಾಲ್ಕು ಭಾಗಿಸು ಐವತ್ತು, ನಾಲ್ಕೊಂದಲೇ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿದಿದೆ. ಮುಂದಿನ ಸಂಖ್ಯೆ ಸೊನ್ನೆಯನ್ನು ಕೆಳಗಿಳಿಸಿದ್ದೇವೆ. ನಾಲ್ಕೆರಡಲೆ ಎಂಟು, ಹತ್ತರಲ್ಲಿ ಎಂಟನ್ನು ಕಳೆದಾಗ ಎರಡು ಉಳಿಯಿತು. ಬಿಂದುವನ್ನು ಕೊಟ್ಟು ಒಂದು ಸೊನ್ನೆಯನ್ನು ಪಡೆದಾಗ ನಾಲ್ಕೈದಲೆ ಇಪ್ಪತ್ತು ಬರುತ್ತದೆ. ಆದ್ದರಿಂದ ಇಲ್ಲಿ ನಾವು ಹನ್ನೆರಡು ಬಿಂದು ಐದು ಎಂದು ಭಾಗಲಬ್ಧವನ್ನು ಬರೆದಿದ್ದೇವೆ. ಎರಡನೇ ಪ್ರಶ್ನೆ, ಪ್ರತಿ ಆಟದ ಸಿಯ ಸರಾಸರಿ ಅಂಕವನ್ನು ಕಂಡುಹಿಡಿಯಲು ನೀವು ಒಟ್ಟು ಅಂಕಗಳನ್ನು ಮೂರರಿಂದ ಅಥವಾ ನಾಲ್ಕರಿಂದ ಭಾಗಿಸುತ್ತೀರಾ ಏಕೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಸಿ ಆಟವನ್ನು ನೋಡುವಾಗ ಸಿ ಆಟಗಾರನು ಒಂದು ಆಟವನ್ನು ಆಡಿಲ್ಲ, ಇಲ್ಲಿ ನೋಡಬಹುದು. ಆದ್ದರಿಂದ ನಾವು ಆಟವಾಡಿದ ಸಂಖ್ಯೆಗಳನ್ನಷ್ಟೇ ಇಲ್ಲಿ ಪರಿಗಣಿಸಬೇಕು. ಒಂದು, ಎರಡು, ಮೂರು ಆಟಗಳನ್ನು ಆಡಿದ್ದಾನೆ. ಆದ್ದರಿಂದ ಇಲ್ಲಿ ಮೂರು ಅಂಕಗಳನ್ನಷ್ಟೇ ನಾವು ಪರಿಗಣಿಸುವುದರಿಂದ ಈಗ ನಾವು ಭಾಗಿಸುವಾಗಲೂ ಕೂಡ ಮೂರರಿಂದಲೇ ಭಾಗಿಸಬೇಕಾಗಿದೆ. ಅದೇ ಉತ್ತರವನ್ನು ಇಲ್ಲಿ ನಾವು ಬರೆಯೋಣ. ಸಿ ಆಟವನ್ನು ಆಡಲಿಲ್ಲ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರು ಮೂರು ಪಂದ್ಯಗಳನ್ನು ಆಡಿದ್ದಾರೆ. ಆದ್ದರಿಂದ ಒಟ್ಟು ಅಂಕಗಳನ್ನು ಮೂರರಿಂದ ಭಾಗಿಸಬೇಕು. ಪ್ರಶ್ನೆ ನಂಬರ್ ಮೂರು, ಬಿಯು ಎಲ್ಲ ನಾಲ್ಕು ಆಟಗಳಲ್ಲಿ ಆಡಿದ್ದಾನೆ, ಸರಾಸರಿಯನ್ನು ನೀವು ಹೇಗೆ ಕಂಡುಹಿಡಿಯುವಿರಿ ಎಂದು ಕೇಳಿದ್ದಾರೆ. ಇಲ್ಲಿ ಬಿ ನಾಲ್ಕು ಆಟಗಳಲ್ಲಿ ಆಟ ಆಡಿದ್ದಾನೆ. ಇಲ್ಲಿ ನಾವು ಈಗ ಎಲ್ಲ ಪಂದ್ಯಗಳಲ್ಲಿ ಗಳಿಸಿದ ಅಂಕಗಳ ಮೊತ್ತವನ್ನು ಲೆಕ್ಕ ಮಾಡಿ ನಂತರ ಆಡಿದ ಆಟಗಳ ಸಂಖ್ಯೆಯಿಂದ ಭಾಗಿಸಿದಾಗ ನಾವು ಸರಾಸರಿಯನ್ನು ಕಂಡುಹಿಡಿಯಬಹುದಾಗಿದೆ ಎಂದು ಬರೆದಿದ್ದೇವೆ. ಇಲ್ಲಿ ಬಿ ಆಟಗಳನ್ನು ನಾವು ಗಮನಿಸಿದಾಗ ಅವನು ನಾಲ್ಕು ಆಟಗಳನ್ನು ಆಡಿದ್ದಾನೆ. ಆದ್ದರಿಂದ ನಾವು ಇಲ್ಲಿ ಆ ಎಲ್ಲ ಅಂಕಗಳನ್ನು ಕೂಡಿಸಿ ನಾಲ್ಕರಿಂದ ಭಾಗಿಸಬೇಕಾಗಿದೆ. ಇಲ್ಲಿ ನಾವು ಸರಾಸರಿಯನ್ನು ಕೂಡ ಕಂಡುಹಿಡಿದಿದ್ದೇವೆ. ಆದ್ದರಿಂದ ಸರಾಸರಿ ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಎಂಟು ಪ್ಲಸ್ ಆರು ಪ್ಲಸ್ ನಾಲ್ಕು. ಇಲ್ಲಿ ಈ ನಾಲ್ಕನ್ನು ನಾವು ಕೂಡಿಸಿ ನಾಲ್ಕರಿಂದ ಭಾಗಿಸಬೇಕು. ಆರು ಪ್ಲಸ್ ನಾಲ್ಕು ಹತ್ತು, ಹತ್ತು ಪ್ಲಸ್ ಎಂಟು ಹದಿನೆಂಟು ಬಂದಿದೆ. ಹದಿನೆಂಟನ್ನು ನಾವು ನಾಲ್ಕರಿಂದ ಭಾಗಿಸಬೇಕು ಅಥವಾ ಹದಿನೆಂಟು ಬೈ ನಾಲ್ಕು ಎಂದು ಕೂಡ ಬರೆಯಬಹುದಾಗಿದೆ. ಹದಿನೆಂಟು ಬೈ ನಾಲ್ಕನ್ನು ನಾವು ಸಂಕ್ಷಿಪ್ತಗೊಳಿಸಿ ಇಲ್ಲಿ ಎರಡೆರಡಲೆ ಎರಡು ಒಂಬತ್ತಲೆ ಈ ರೀತಿಯಾಗಿ ಮಾಡಿ ಒಂಬತ್ತು ಬೈ ಎರಡು ಎಂದು ಕೂಡ ಬರೆಯಬಹುದು. ಇಲ್ಲಿ ಉತ್ತಮ ಪ್ರದರ್ಶನಕಾರ ಯಾರು ಎಂದು ಕೇಳಿದ್ದಾರೆ. ನಾವು ಮೊದಲನೇ ಪ್ರಶ್ನೆಯಲ್ಲಿ ಎಯ ಸರಾಸರಿಯನ್ನು ಕಂಡುಹಿಡಿದಿದ್ದೇವೆ, ಹನ್ನೆರಡು ಬಿಂದು ಐದು ಬಂದಿದೆ. ಬಿ ಸರಾಸರಿ ಈಗ ನಾವು ಹದಿನೆಂಟು ಬೈ ನಾಲ್ಕು ಅಥವಾ ಒಂಬತ್ತು ಬೈ ಎರಡು ಎಂದು ತೆಗೆದುಕೊಂಡಿದ್ದೇವೆ. ಈಗ ಎರಡನ್ನು ಒಂಬತ್ತಕ್ಕೆ ಭಾಗಿಸಿ ನೋಡೋಣ. ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಉಳಿದಿದೆ. ಬಿಂದುವನ್ನು ಕೊಟ್ಟು ಒಂದು ಸೊನ್ನೆಯನ್ನು ಪಡೆದಿದ್ದೇವೆ. ಎರಡು ಐದಲೆ ಹತ್ತು. ಆದ್ದರಿಂದ ಇಲ್ಲಿ ಬಿಯ ಸರಾಸರಿ ನಾಲ್ಕು ಬಿಂದು ಐದು ಬಂದಿದೆ. ಸಿಯ ಸರಾಸರಿ ನಮಗೆ ಕಂಡುಹಿಡಿದಿಲ್ಲ, ಆದ್ದರಿಂದ ಈಗ ಕಂಡುಹಿಡಿಯೋಣ. ಇಲ್ಲಿ ಸಿ ಆಟಗಾರನು ಆಡಿದ ಅಂಕಗಳು ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಹದಿಮೂರು ಆಗಿದೆ. ಎಂಟು ಹನ್ನೊಂದು ಹದಿಮೂರನ್ನು ಕೂಡಿಸಿದಾಗ ನಮಗೆ ಇಲ್ಲಿ ಮೂವತ್ತೆರಡು ಬರುತ್ತದೆ. ಮೂವತ್ತೆರಡನ್ನು ಈಗ ನಾವು ಮೂರರಿಂದ ಭಾಗಿಸಬೇಕು. ಈಗ ಮೂರರಿಂದ ಮೂವತ್ತೆರಡನ್ನು ಭಾಗಿಸಿದಾಗ ಮೂರು ಒಂದಲೇ ಮೂರು, ಸೊನ್ನೆ ಬಂದಿದೆ. ಎರಡನ್ನು ಕೆಳಗಿಳಿಸೋಣ. ಇಲ್ಲಿ ಎರಡು ಚಿಕ್ಕ ಸಂಖ್ಯೆ ಆದ್ದರಿಂದ ಬಿಂದುವನ್ನಿರಿಸಿ ಇನ್ನೊಂದು ಸೊನ್ನೆಯನ್ನು ಪಡೆದಿದ್ದೇವೆ. ಈಗ ಇಲ್ಲಿ ಮೂರಾರ್ಲೆ ಹದಿನೆಂಟು ಬರುತ್ತದೆ. ಇಲ್ಲಿ ಎರಡು ಪುನಃ ಉಳಿಯುತ್ತದೆ. ಇಲ್ಲಿ ಆರು ಆರು ಎಂದು ನಾವು ಪುನರಾವರ್ತನೆಯನ್ನು ನೋಡಬಹುದು. ಆದ್ದರಿಂದ ಇಲ್ಲಿ ನಾವು ಸಿಯ ಸರಾಸರಿಯನ್ನಾಗಿ ಒಂದು ಬಿಂದು ಆರು ಆರನ್ನು ಪಡೆಯುತ್ತಿದ್ದೇವೆ. ಒಂದು ಬಿಂದು ಆರು ಆರು. ಇಲ್ಲಿ ನೀವು ಗಮನಿಸಬಹುದು ಹನ್ನೆರಡು ಬಿಂದು ಐದು, ನಾಲ್ಕು ಬಿಂದು ಐದು ಮತ್ತು ಒಂದು ಬಿಂದು ಆರು ಆರು ಎಂದು ನಾವು ಮೂರು ಸಂಖ್ಯೆಗಳನ್ನು ಪಡೆದಿದ್ದೇವೆ. ಇಲ್ಲಿ ಎಯ ಸರಾಸರಿ ಹೆಚ್ಚಾಗಿದೆ. ಆದ್ದರಿಂದ ಇಲ್ಲಿ ನಾವು ಆದ್ದರಿಂದ ಎಯು ಉತ್ತಮ ಪ್ರದರ್ಶನಕಾರ ಎಂದು ನಾವು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಒಂದರ ಒಂದರಿಂದ ಐದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಆರು, ಏಳು, ಎಂಟು, ಒಂಬತ್ತು ಈ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.